112 ಈ ಸಂಖ್ಯೆ ಮಹಿಳೆಯರಿಗೆ ಬಹಳ ಅಚ್ಚುಮೆಚ್ಚು. ಕಾರಣವೇನೆಂದರೆ ಇದು ರಾಷ್ಟ್ರೀಯ ತುರ್ತು ಸಹಾಯವಾಣಿ ಸಂಖ್ಯೆ. ಮಹಿಳೆಯರಿಗೆ ರಕ್ಷಣೆಯ ಕೊಡುವಂಥ ನಿಟ್ಟಿನಲ್ಲಿ ಕೈಗೊಂಡಿರುವ 112 ಸಂಖ್ಯೆ. ಈ ಚನ್ನಪಟ್ಟಣ ತಾಲೂಕಿನಲ್ಲಿ 112 ಸಿಬ್ಬಂದಿಯವರ ರಕ್ಷಣೆ ನೆಪದಲ್ಲಿ ಮಹಿಳೆಯೊಬ್ಬರ ಮೇಲೆ ಅತ್ಯಾಚಾರ ನಡೆಸುವ ಜೊತೆಗೆ ಆರ್ಥಿಕವಾಗಿಯೂ ವಂಚಿಸಿರುವ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಹೌದು, ಸಾರ್ವಜನಿಕರು ಒಂಟಿಯಾಗಿ ಪ್ರಯಾಣಿಸುವ ಮಹಿಳೆಯರು ತುರ್ತು ಅಪಾಯ ಅಥವಾ ವಿಷಮ ಪರಿಸ್ಥಿತಿಯಲ್ಲಿ ಈ ನಂಬರ್ನ ಕರೆ ಮಾಡ್ತಾರೆ. ಆದರೆ ಏನಾಗಿದೆ ಅಂದರೆ, ಇಲ್ಲೊಬ್ಬ 112 ವಾಹನದ ಚಾಲಕ DAR ಪೇದೆ ಪುಟ್ಟಸ್ವಾಮಿ ಈ ಪ್ರಕರಣದ ಆರೋಪಿ. ಬೆಂಗಳೂರು ಮೈಸೂರು ಹೆದ್ದಾರಿ ಪಕ್ಕದಲ್ಲಿರುವ ಗ್ರಾಮದ ಮಹಿಳೆಯೊಬ್ಬರ ಈ ವಿಚಾರವಾಗಿ ತಾಲೂಕಿನ MK ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರ, ವಂಚನೆ ಹಾಗೂ ಜಾತಿ ನಿಂದನೆ ದೂರು ದಾಖಲಾಗಿದೆ. ತನಿಖೆನ DCRE police ಠಾಣೆಗೆ ವರ್ಗಾವಣೆಯಾಗಿರುತ್ತದೆ. ಈ ಘಟನೆಗೆ ಸಂಬಂಧಿಸಿದಂತೆ ಪೇದೆ ಅಂದರೆ ಪುಟ್ಟಸ್ವಾಮಿನ SP Srinivas Gowda ಅಮಾನತು ಮಾಡಿದ್ದಾರೆ. ಸದ್ಯ ಪುಟ್ಟಸ್ವಾಮಿ ತಲೆಮರೆಸಿಕೊಂಡಿದ್ದಾನೆ. ಮಹಿಳೆಯೊಬ್ಬರು ತಮ್ಮ ಮನೆಯ ಬಳಿ ನಡೆದ ಗಲಾಟೆಯೊಂದರ ವಿಚಾರವಾಗಿ 112ಗೆ ಕರೆ ಮಾಡ್ತಾರೆ. ಕರ್ತವ್ಯದ ಸಲುವಾಗಿ ಸ್ಥಳಕ್ಕೆ ಆಗಮಿಸಿದ ಈ ಪುಟ್ಟಸ್ವಾಮಿ ಆ ವೇಳೆ ಮಹಿಳೆಯರ ನಂಬರ್ ಪಡೆದುಕೊಂಡು ಸಹಾಯ ಮಾಡೋ ನೆಪದಲ್ಲಿ ಮಹಿಳೆಯ ಜೊತೆ ಸಲಿಗೆ ಬೆಳೆಸ್ಕೊಡ್ತಾನೆ. ಆ ಸಲಿಗೆ ಬೆಳೆಸ್ಕೊಂಡು ಅದ್ರ ಜೊತೆಯಲ್ಲೇ ಆ ಮಹಿಳೆಯನ್ನು ಪುಸಲಾಯಿಸಿ 12 ಲಕ್ಷ ರೂನ ಹಣನ ಪಡೆಯುವ ಜೊತೆಗೆ ಪದೇ ಪದೇ 4 ಬಾರಿ ಅತ್ಯಾಚಾರ ಎಸಗಿರೋ ಆರೋಪನ ಮಾಡಲಾಗಿದೆ. ಒಡವೆ ಹಾಗೂ ಹಣ ಪಡೆದು ವಂಚಿಸಿದ ಹಿನ್ನೆಲೆಯಲ್ಲಿ ಆ ಮಹಿಳೆ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾಳೆ. ತದನಂತರ ಈ ವಿಚಾರ ಕುಟುಂಬಸ್ಥರಿಂದ ಠಾಣೆಯಲ್ಲಿ ದೂರು ಸಲ್ಲಿಸಲಾಗಿರುತ್ತೆ. ಸದ್ಯ ಈ ಸಂಬಂಧ ಪ್ರಕರಣ ದಾಖಲಾಗಿದ್ದು ತನಿಖೆ ಮುನ್ನಡೆಯುತ್ತದೆ.